ಇಡೀ ಕರ್ನಾಟಕದಲ್ಲಿ ನಾವು ಒಂದಿಷ್ಟು ಜಿಲ್ಲೆಗಳನ್ನು ತೆಗೆದುಕೊಂಡು ನೋಡಿದಾಗ ಒಂದೊಂದು ಜಿಲ್ಲೆ ಒಂದೊಂದಕ್ಕೆ ಪ್ರಸಿದ್ಧಿಯನ್ನು ಪಡೆದಿದ್ದು ನಮ್ಗೆ ಗೊತ್ತಿದೆ. ಆದರೆ ಬೀದರ್ ಜಿಲ್ಲೆಯನ್ನು ತೆಗೆದುಕೊಂಡು ನೋಡಿದಾಗ ಐತಿಹಾಸಿಕವಾಗಿ ಅನೇಕ ಅರಸರುಗಳು ನಾಡಿದಂಥ ನಾಡು ನಮ್ಮ ಬೀದರ್ ಜಿಲ್ಲೆಯಾಗಿದೆ. ಹೀಗಾಗಿ ಇಂಥ ಒಂದು ಐತಿಹಾಸಿಕ ನಗರದಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಒಂದು ಬೀದರ್ ಸಾಂಸ್ಕೃತಿಕ ಉತ್ಸವನ ಆಯೋಜನೆ ಮಾಡಲಾಗಿದೆ. ಕಾರಣ ಇಷ್ಟೇ, ಸುಮಾರು ದಿನಗಳಿಂದ ಭಾಳ ಸಲ ನಾವು ಮೈಸೂರು ದಸರಾ ಇರ್ಬೋದು, ಹಂಪಿ ಉತ್ಸವ ಇರ್ಬೋದು, ಕಿತ್ತೂರು ಉತ್ಸವ ಇರ್ಬೋದು, ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅನೇಕ ಉತ್ಸವಗಳು ನಿರಂತರವಾಗಿ ನಡೀತಾ ಇರ್ತವೆ. ಆದರೆ ನಮ್ಮಲ್ಲಿ ಆ ಪರಂಪರೆ ಯಾಕೋ ಆಗ್ತಾ ಇಲ್ಲ. ಹೀಗಾಗಿ ನಾವು ಒಂದಿಷ್ಟು ಜಿಲ್ಲಾಡಳಿತ ಸರ್ಕಾರ ಏನು ಮಾಡ್ತೋ ಗೊತ್ತಿಲ್ಲ, ನಾವು ಸಂಘ ಸಂಸ್ಥೆಗಳೇ ಸೇರಿಕೊಂಡು ಯಾಕೆ ಇಂಥ ಒಂದು ಉತ್ಸವನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಬೀದರ್ ಸಾಂಸ್ಕೃತಿಕ ಉತ್ಸವನ ಆಯೋಜನೆ ಮಾಡಲಾಗಿದೆ. ಅದೊಂದು ಸಂಗೀತ ಸಂಜೆ ಕಾರ್ಯಕ್ರಮ ಇರುತ್ತೆ. ಕಾರ್ಯಕ್ರಮ ಸಾಯಂಕಾಲ ಐದು ಗಂಟೆಗೆ ಬೀದರ್ ನಗರದ ಫಾರ್ಮಸಿ ಕಾಲೇಜಿನ ಆವರಣದಲ್ಲಿ ಕಾರ್ಯಕ್ರಮ ಆರಂಭವಾಗುತ್ತೆ. ಕಾರ್ಯಕ್ರಮದಲ್ಲಿ ಬಹುಮುಖ್ಯವಾಗಿ ಈ ನಾಡಿನ ಖ್ಯಾತ ಸಂಗೀತ ಗಾಯಕರು ದಿಗ್ಗಜರಾಗಿರುವಂಥ ವಿಜಯ್ ಪ್ರಕಾಶ್ ಮತ್ತು ಅವ್ರ ತಂಡ ಇಡೀ ಕಾರ್ಯಕ್ರಮವನ್ನು, ಸಂಗೀತದ ಸಂಜೆ ಕಾರ್ಯಕ್ರಮವನ್ನು ನಮಗೆ ಅವ್ರು ಉಣಬಡಿಸಲಿದ್ದಾರೆ. ಜೊತೆಗೆ ಅದೇ ಸಮಾರಂಭದಲ್ಲಿ ಚಿತ್ರನಟಿಯಾಗಿರುವಂಥ ಅಮೂಲ್ಯರವರು ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ನಾಡಿನ ಖ್ಯಾತ ನಿರೂಪಕರಲ್ಲಿ ಒಬ್ಬಾಗಿರುವಂಥ ಅನುಶ್ರೀ ಅವರು ಆ ಸಮಾರಂಭದ ನಿರೂಪಣೆಯನ್ನು ಮಾಡ್ತಾರೆ. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಇದೊಂದು ತಂಡ ಒಂದು ಕಡೆ ಆದರೆ ಬೀದರ್ ಜಿಲ್ಲೆಯ ಅನೇಕ ಕಲಾವಿದರನ್ನು, ಉದಾಹರಣೆಗಾಗಿ ಶಿವಾನಿ ಇರ್ಬೋದು, ಜೊತೆಗೇ ರೇಖಾ ಪರೋ ಸೌದಿ ಇರ್ಬೋದು, ಈ ರೀತಿಯಾಗಿ ಸ್ಥಳೀಯ ಕಲಾವಿದರಿಗೂ ಸಹ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸಮಾರಂಭವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಅದ್ರ ಜೊತೆಗೇನೆ ನಮ್ಮ ಬೀದರಿನ ಅನೇಕ ಶಾಸಕರಿರ್ಬೋದು, ಎಮ್ ಎಲ್ ಸಿಗಳಿರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಸಂಸದರಿರ್ಬೋದು, ಇವರೆಲ್ಲರೂ ಆ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಒಟ್ಟಾರೆಯಾಗಿ ಈ ಎರಡು ಸಂಸ್ಥೆಗಳು ಸುಮಾರು ದಿನಗಳಿಂದ ಬೀದರ್ನಲ್ಲಿ ಈ ಥರ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅನ್ನೋ ಕಾರಣಕ್ಕೆ, ಯಾಕಂದರೆ ಈ ಕನ್ನಡ ಭಾಷೆ ಸಾಹಿತ್ಯಕ್ಕೆ ಶ್ರೀಮಂತಗೊಳಿಸಬೇಕಾಗಿದೆ ಅನೇಕರು ಅನೇಕ ರೀತಿಯಲ್ಲಿ. ಉದಾಹರಣೆಗಾಗಿ ನಮ್ಮ ಶರಣರು ವಚನಗಳ ಮೂಲಕ ಈ ಭಾಷೆಯನ್ನು ಶ್ರೀಮಂತಗೊಳಿಸಿದ್ದು ನಮ್ಗೆ ಗೊತ್ತಿದೆ. ನಮ್ಮ ದಾಸರು ಕೀರ್ತನೆಗಳ ಮೂಲಕ ಈ ಭಾಷೆಯನ್ನು ಶ್ರೀಮಂತಗೊಳಿಸಿದೆ. ಅನೇಕ ನಮ್ಮ ಜನಪದ ಕಲಾವಿದರು ಹಾಡುಗಳನ್ನು ಹಾಡೋದ್ರ ಮೂಲಕ ಈ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿದೆ. ಹೀಗಾಗಿ ಈ ಥರ ಕನ್ನಡ ಭಾಷೆನ ಇನ್ನೂ ಹೆಚ್ಚೆಚ್ಚಿಗೆ ಜನರ ಹತ್ರ ಮುಟ್ಟಬೇಕು ಅನ್ನೋ ಉದ್ದೇಶ ಇದೆ. ಯಾಕಂದರೆ ಅನಿವಾರ್ಯತೆ ಅಗತ್ಯತೆಯೂ ಇವತ್ತಿದೆ. ಉದಾಹರಣೆಗಾಗಿ ನಾವು ಇಲ್ಲೇ ನಮ್ಮ ಜಿಲ್ಲೆಯಲ್ಲೇ ನೋಡ್ತಾ ಇದ್ದೀವಿ, ಇವತ್ತಿಗೂ ಅನೇಕ ನಮ್ಮ ಸರ್ಕಾರಿ ಶಾಲೆಗಳು ಈಗ ಮುಚ್ಚುವಂಥ ಸ್ಥಿತಿಯಲ್ಲಿದ್ದಾವೆ. ಸುಮ್ಮನೆ ಇರೋಂಥ ಶಾಲೆಗಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಹಾಕ್ಕೊಂಡು ಈ ಥರ ಅನೇಕ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ನಮ್ಮ ಶಾಲೆಗಳು ಮುಚ್ಚುತ್ತಾವೆ. ಭಾಳ ಸಲ ಈ ಮಾತನ್ನು ಅನೇಕ ಜನ ಗಮನಕ್ಕೆ ತಂದರೂ ಸಹ ಇದು ರಾಜ್ಯ ಮಟ್ಟದ ಸಮಸ್ಯೆ ಯಾರು ಸಹ ಬೀದರ್ ಜಿಲ್ಲೆಯಲ್ಲಿ ಸಹ ಎಲ್ಲ ಕಡೆ ನೋಡ್ತೀವಿ. ಇವೆಲ್ಲದಿಂದ ಜನರಲ್ಲಿ ಒಂದು ಕನ್ನಡದ ಪ್ರಜ್ಞೆಯನ್ನು ಹುಟ್ಟಿಸ್ಬೇಕು, ಭಾಷೆಯ ಬಗ್ಗೆ ಪ್ರೀತಿಯನ್ನು ಹುಟ್ಟಿಸ್ಬೇಕು, ಇಂಥ ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು ಇಂಥ ಒಂದು ಸಾಂಸ್ಕೃತಿಕ ಉತ್ಸವನ ನಾವು ಆಯೋಜನೆ ಮಾಡಲಾಗಿದೆ. ಹೀಗಾಗಿ ನಾನು ನನ್ನೆಲ್ಲ ಮಾಧ್ಯಮದ ಸ್ನೇಹಿತರಲ್ಲಿ, ಮಿತ್ರರಲ್ಲಿ ಪ್ರೀತಿಪೂರ್ವಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಪ್ರಥಮ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ನಮ್ಮ ಸಮರ್ಥ ಸೇವಾ ಸಂಸ್ಥೆ ಈ ಥರ ನಾವು ಈವೆಂಟನ್ನು ಮಾಡದಿರಲಿಲ್ಲ ಮುಂಚೆನೆ. ಬರೀ ಸಮ್ಮೇಳನಗಳನ್ನು, ವಿಚಾರ ಸಂಕಿರಣಗಳನ್ನ ಈ ಥರ ಮಾಡ್ಕೊಂಡು ಬಂದೀವಿ. ಆದರೆ ಇಂಥ ದೊಡ್ಡ ಉತ್ಸವನ ಈ ಮುಂಚೆ ಮಾಡಲಿಲ್ಲ.
ಹೀಗಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದು ಬಹಳ ವಿಶೇಷ ರೀತಿಯಲ್ಲಿ ಅದು ವಿದ್ಯಾರ್ಥಿಗಳಿಗೆ ಒಂದಿಷ್ಟು ರಿಯಾಯಿತಿಯನ್ನು ನೀಡೋದ್ರ ಮೂಲಕ ಒಂದಿಷ್ಟು ಗಣ್ಯರಿಗೂ ಈ ಥರ ಹತ್ತು ಹಲವಾರು ರೀತಿಯ ಭಾಳ ವ್ಯವಸ್ಥಿತವಾಗಿ ಮಾಡುವಂಥ ಒಂದಿಷ್ಟು ನಾವೇ ಸಮಿತಿಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ದಯವಿಟ್ಟು ಜಿಲ್ಲೆಯ ಅತಿ ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಸಂಗೀತ ರಸದೌಣವನ್ನು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಮನವಿಯನ್ನು ಮಾಡ್ಕೊತಿದ್ದೀನಿ. ಜೊತೆಗೆ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರಲ್ಲೂ ಮನವಿ ಮಾಡ್ತೀನಿ, ದಯವಿಟ್ಟು ತಾವೆಲ್ಲರೂ ಸಹ ಆ ಸಮಾರಂಭದಲ್ಲಿ ಭಾಗವಹಿಸ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಧನ್ಯವಾದ ಸರ್. ಏನಾಗಿದೆ, ಇಡೀ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವೇನು ರಾಜ್ಯ ಮಟ್ಟದ ಕಲಾವಿದರು ಏನು ಕರ್ತಾ ಇದ್ದೀವಿ, ಅವರಿಗೆಲ್ಲ ಒಂದಿಷ್ಟು ಸಂಭಾವನೆಯನ್ನು ಕೊಡಬೇಕಾಗಿದೆ ಸರ್. ಹೀಗಾಗಿ ನಾವು ಒಂದಿಷ್ಟು ಒಂದು ಪ್ರವೇಶ ಶುಲ್ಕವನ್ನು ನಾವು ಅಲ್ಲಿ ಹಾಕ್ಬಿಟ್ಟಿವಿ. ಅಂದರೆ ಒಂದು ಐದುನೂರು ರೂಪಾಯಿ. ಅಂದರೆ ಏನಾಗಿದೆ, ನಮ್ಗೆ ಎರಡು ಕಾರಣ ಇದೆ. ನಾವು ಅನೇಕ ಸ್ಟೇಡಿಯಂಗಳು ಅಲ್ಲಿ ಇಲ್ಲಿ ನಾವು ಪೂರ ಉಚಿತವಾಗಿ ಬಿಟ್ಟರೆ ಎಷ್ಟು ಸಂಖ್ಯೆಯಲ್ಲಿ ಜನ ಸೇರ್ತಾರೋ ಗೊತ್ತಿಲ್ಲ. ನಮ್ಮ ಸ್ಟೇಡಿಯಂ ಸಣ್ಣದಾಗಿರ್ತದೆ ನಮಗಿರುವಂಥ ಜಾಗ. ಹೀಗಾಗಿ ಅಲ್ಲಿ ಒತ್ತಡ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಲಿಮಿಟೆಡ್ ಜನರನ್ನೇ ಸೇರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಥರ ಪ್ರವೇಶ ಶುಲ್ಕವನ್ನು ಮಾಡಿದ್ದೀವಿ ಸರ್. ಸೀಟ್ ಐದು ಸಾವಿರ ಇದೆ ಸರ್. ಹೀಗಾಗಿ ಐದುನೂರು ರೂಪಾಯಿಗಳನ್ನು ಮತ್ತು ಸ್ವಲ್ಪ ವಿ ಐ ಪಿ ಇರುವಂಥರಿಗೆ ಒಂದು ಸಾವಿರ ರೂಪಾಯಿಗಳನ್ನು ಮತ್ತು ಕುಟುಂಬ ಸಮೇತ ಬರೋರಿಗೆ ಒಂದು ಐದು ಸಾವಿರ ರೂಪಾಯಿ, ಈ ಸಲ ಸಣ್ಣ ಅಮೌಂಟ್ ರೂಪಾಯಿಗಳನ್ನು ಅಲ್ಲಿ ಮಾಡಿದ್ವಿ. ವಿದ್ಯಾರ್ಥಿಗಳಿಗೆ ಬರೀ ಮುನ್ನೂರು ರೂಪಾಯಿಗಳನ್ನು ಇದ್ರ ಮೂಲಕ ಹೆಚ್ಚಿನ ಯುವಕರು ವಿದ್ಯಾರ್ಥಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಲಿ ಅಂತಕ್ಕಂಥ ಉದ್ದೇಶದಿಂದ ಅವರಿಗೆ ಒಂದು ರಿಯಾಯಿತಿಯನ್ನು ಕೊಟ್ಟಿದ್ವಿ. ಸಾಯಂಕಾಲ ಐದು ಗಂಟೆಗೆ ಇಪ್ಪತ್ತಾರನೇ ತಾರೀಕಿಗೆ
ಎಷ್ಟು ಗಂಟೆ ಕಾರ್ಯಕ್ರಮ ಶುರು?
ಸರ್ ಕಾರ್ಯಕ್ರಮ ಸಾಯಂಕಾಲ ಐದು ಗಂಟೆ ಸರ್. ಸ್ಥಳೀಯ ಕಲಾವಿದರಿಗೂ ಒಂದು ಗಂಟೆ ಕೊಡ್ಬೇಕಂತ ಮಾಡಿದ್ವಿ ಸರ್. ನಮ್ಮದು ರಾಜಕೀಯ ವ್ಯಕ್ತಿಗಳು ಅವ್ರದ್ದೊಂದಿಷ್ಟು ಕಾರ್ಯಕ್ರಮ ಒಂದು ಗಂಟೆ, ವಿಜಯ್ ಪ್ರಕಾಶ್ ಅವರು ಎರಡೂವರೆ ತಾಸು ಕಾರ್ಯಕ್ರಮವನ್ನು ಅವ್ರು ನೀಡ್ತಾರೆ. ಹೀಗಾಗಿ ಐದು ಗಂಟೆನ ಒಂದು ಐದೂವರೆ ಕಾರ್ಯಕ್ರಮ ಶುರು ಆದರೂ ಹತ್ತುವರೆ ಒಳಗೆ ಮುಗಿಸ್ಬೇಕಂತ ಅನ್ಕೊಂಡು ಸರ್. ಕಾರ್ಯಕ್ರಮ ಇರ್ತದೆ ಸರ್. ಸಾಂಕೇತಿಕವಾಗಿ ಉಸ್ತುವಾರಿ ಸಚಿವರು ಯಾರೋ ಒಬ್ಬರಿಬ್ಬರು ಮಾತಾಡ್ತಾರೆ ಸರ್. ಅದು ಅಂದ್ರೆ ಸಣ್ಣದಾಗಿ ಮಾಡಿ ಮುಗಿಸ್ಬಿಡ್ತೀವಿ ಸರ್. ವೇದಿಕೆಗೆಲ್ಲ ಕರಿತೀವಿ, ಮಾತಾಡ್ಲಿಕ್ಕೆ ಹೆಚ್ಚು ಜನರನ್ನು ಇದು ಮಾಡೋಕ್ಕಾಗಲ್ಲ. ಈ ಉತ್ಸವದಲ್ಲೂ ಸಹ ಒಂದು ಐದು ನಿರ್ಣಯಗಳನ್ನು ತೆಗೆದುಕೊಳ್ಬೇಕಂತಿದೆ. ಅದಕ್ಕೆ ಅದೊಂದು ತಮ್ಮ ಮಾಹಿತಿಗಾಗಿ. ಜೊತೆಗೇ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅನೇಕ ನಾನು ವಿಶೇಷ ರಿಯಾಯಿತಿ ಅಂತ ಹೇಳಿದ್ವಿ, ಅಂದರೆ ವಿದ್ಯಾರ್ಥಿಗಳಿಗೆ ಭಾಳ ಕಡಿಮೆ ದುಡ್ಡಲ್ಲಿ ಅಂತ. ಆ ರೀತಿಯಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸಹಜವಾಗಿಯೇ ನಾವು ಸಾಹಿತಿಗಳನ್ನು ಕನಿಷ್ಠ ಒಂದಾದರೂ ಪುಸ್ತಕ ಬರಬೇಕು ಅಂತ ಇಟ್ಕೊಂಡು ನಾವು ಆ ಥರ ಒಂದು ಪರಿಗಣನೆಯನ್ನು ಮಾಡ್ತೀವಿ. ಹೀಗಾಗಿ ಬೀದರ್ ಜಿಲ್ಲೆಯ ನಮ್ದೇನು ಸಾಹಿತಿಗಳದಾರೋ ಅವರೆಲ್ಲರಿಗೂ ಉಚಿತವಾಗಿ ಆ ಕಾರ್ಯಕ್ರಮದಲ್ಲಿ ಪ್ರವೇಶ ಇರುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಗೆ ನೀಡ್ತಾ ಇದ್ದೇನೆ. ಸಾಹಿತಿಗಳಿಗೆ ಸರ್, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಾಗಿದ್ದು ಸಾಹಿತಿಗಳು ಯಾರು ಇರ್ತಾರೋ ಅಂಥವ್ರಿಗೆ ಕರಿಬೇಕಂತ.